ನಮಸ್ಕಾರ ವೀಕ್ಷಕರೇ. ಸೊ ನಾಗರಾಜಣ್ಣವ್ರದ್ದು ಒಂದು ಡಿಫ್ರೆಂಟ್ ಕೇಸ್. ಅವರು ನಮ್ಮ ಇಂಡಿಯಾ ಬಿಟ್ಟು ಹೊರಗಡೆ ಇದ್ದಾರೆ. ಇವ್ರು ಅವರನ್ನು ಭೇಟಿ ಆಗಿಲ್ಲ, ಅವ್ರು ನಿಮ್ಮನ್ನು ಭೇಟಿ ಆದ್ರೆ ಬಂದು ಒಂದ್ಸರಿ ಬಂದಿದ್ರಾ?
ಇಲ್ಲ, ಬಾಗಿದ್ರು, ಬಂದಿದ್ದರು. ಇಲ್ಲಿ ಬೆಂಗಳೂರಲ್ಲಿ ಇದ್ರಂತೆ, ಅವಾಗ ಬಂದಿದ್ದರು.
ಹಾಂ ಹಾಂ. ಸೊ ಪ್ರೆಸೆಂಟ್ ಅವರು ಹೊರಗಡೆನೇ ಇರೋದು. ಸೊ ಆ ಥರದ್ದೊಂದು ಕೇಸು. ಅವರನ್ನು ಲೈನಿಗೆ ತೊಗೊಂಡಿದ್ದೀನಿ, ಅವ್ರ ಜೊತೆ ಮಾತಾಡೋಣ ಮೊದಲು, ಆಮೇಲೆ ಯಾವ ಥರ ಕೇಸು ಏನು ಅಂತ ಸೊ ಗೊತ್ತಾಗುತ್ತೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಈಗ ಮೊದಲು ಚಿಕ್ಕದಾಗಿ ಏನು ತೊಂದರೆ ಇತ್ತು ನಿಮ್ಮಲ್ಲಿ? ನಿಮ್ಮ ಪರಿಚಯ ನಾನು ಮಾಡಿಲ್ಲ, ನಮ್ಮ ವೀಕ್ಷಕರಿಗೆ ಅದು ಬೇಡ ಅಂತ ಹೇಳಿದ್ದು ಗೌಪ್ಯವಾಗಿದೆ. ಏನು ಸಮಸ್ಯೆ ಬಗ್ಗೆ ಮಾತಾಡೋಣ. ನಾಗರಾಜಣ್ಣವ್ರ ಹತ್ರಕ್ಕೆ ಬರೋಕ್ಕೆ ಮೊದಲು ಯಾವ ಥರದ ತೊಂದರೆ ನಿಮ್ಮಲ್ಲಿತ್ತು?
ಸರ್, ಸಮಸ್ಯೆಗಳು ಎಲ್ಲಾ ರೀತಿಯಲ್ಲಿ ಸಮಸ್ಯೆಗಳು, ಕೆಲಸ ಕಾರ್ಯಗಳೇನು ಆಗ್ತಾ ಇರ್ಲಿಲ್ಲ.
ಹಾಂ ಹಾಂ
ನಮ್ಮ ಸಿಸ್ಟರ್ ಅವ್ರಿಗೂನು ಅವ್ರಿಗೆ ಸುಮಾರು ಕಡೆ ನಿದ್ದೆ ಬರ್ತಾ ಇಲ್ಲ, ಸುಮಾರು ವರ್ಷದಿಂದ ನಿದ್ದೆನೆ ಬರ್ತಾ ಇಲ್ಲ, ನೈಟ್ ಆದ್ರೆ ನಿದ್ದೆ ಬರ್ತಾ ಇರ್ಲಿಲ್ಲ.
ಹಾಂ. ಹ್ಞೂ
ನಾವು ಹಿಂಗೆ ಯೂಟ್ಯೂಬ್ ನೋಡ್ಕೊಂಡು ಸುಮಾರು ದಿನ ಆದ್ಮೇಲೆ ಹುಡ್ಕೊಂಡು ಹೋಗಿ ಇದ್ ಮಾಡ್ಕೊಂಡಾದ್ಮೇಲೆ ಆಮೇಲೆ ಭೇಟಿ ಮಾಡಿದ್ದು nagarajappa ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ.
ಭೇಟಿ ಆದ್ಮೇಲೆ ಫಸ್ಟ್ ಟೈಮ್ ಹೋದ್ಮೇಲೆ ಸ್ವಲ್ಪ ಚೇತರಿಕೆ ಆಯ್ತು. ಆಮೇಲೆ ನಮ್ ಸಿಸ್ಟರೇ ಎಲ್ ಕರ್ಕೊಂಡು ಹೋದ್ರು ಒಂದ್ ವಾರ ಆದ್ಮೇಲೆ ಅವ್ರಿಗೆ ಯಥಾ ಸ್ಥಿತಿ ತಿರ್ಗಾ ಪ್ರಾಬ್ಲಮ್ ಹಂಗೆ ಆಗ್ತಾ ಇತ್ತು.
ಬಾಡಿ ಪೇಯ್ನಾ?
ಬಾಡಿ ಪೇಯ್ನು, ನಿದ್ದೆ ಬರ್ತಾ ಇಲ್ಲ, ಅವ್ರಿಗೆ ಏನಂತ ಗೊತ್ತಾಗ್ತಾ ಇಲ್ಲ, ನೈಟ್ ನಿದ್ದೆ ಬರ್ತಾ ಇರ್ಲಿಲ್ಲ.
ಓಕೆ. ಹಾಂ, ಎಷ್ಟು ವರ್ಷದಿಂದ ಸರ್ ಇದು ಸಮಸ್ಯೆ ಇದ್ದಿದ್ದು?
ಇದು ಆಲ್ಮೋಸ್ಟ್ ಒಂದು 8-9 ಇಯರ್ಸ್ ಇರ್ಬೋದು.
ಓಕೆ, ತುಂಬ ದೊಡ್ಡದೇ ಐತಲ್ಲ.
8-9 ಇಯರ್ಸ್ ಇಂದ ಸಮಸ್ಯೆ ಬೀಳ್ತಾ ಇದ್ರು.
ಹಾಂ
ಎಲ್ಲಾದ್ರೂ ಕರ್ಕೊಂಡು ಹೋಗಿ ಎಲ್ಲಾದ್ರೂ ನಾವು ಈ ಸುಮಾರು ಜನ ಹೇಳೋರು ಇಂಥ ಕಡೆ ಹೋಗಿ ಅಂತ ಕಡೆ ಹೋಗಿ ಅಂತ.
ಹಾಂ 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 ಹಾಂ.
ನಾವು ವಾಪಸ್ ಇಂಡಿಯಾಗ್ ಬಂದಾಗ ಅಂತ ಕಡೆ ಹೋಗೋದು, ರೆಡಿ ಮಾಡ್ಕೊಳ್ಳೋದು, ಒಂದ್ ವಾರ ಚೆನ್ನಾಗಿರ್ತಾ ಇತ್ತು, ತಿರ್ಗಾ ಅದೇ ಪ್ರಾಬ್ಲಮ್ ಆಗ್ತಾ ಇತ್ತು.
ಹ್ಞೂ ಹ್ಞೂ. ಓಕೆ,
ಆಮೇಲೆ ಇವ್ರ ಹತ್ರ ಹೋದ್ಮೇಲೆ ಇವಾಗ ನಮ್ ಸಿಸ್ಟರ್ ಅವರು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೀನಿ ಅವರೇ ಹೇಳ್ತಾ ಇದ್ದಾರೆ. ಅವ್ರು ಸಾಮಾನ್ಯವಾಗಿ ಯಾರನ್ನೂ ಒಪ್ತಾ ಇರ್ಲಿಲ್ಲ, ಅವರು ಇಲ್ಲ ಇವಾಗ ಪರವಾಗಿಲ್ಲ, ಇವಾಗ ತುಂಬಾ
ಸೂಪರ್ ಸೂಪರ್. ಹಾಂ ಹಾಂ. ಅವರು ಪ್ರೆಸೆಂಟ್ ಅವರು ಹೊರಗಡೆನೇ ಇದ್ದಾರಲ್ವಾ? ಔಟ್ ಆಫ್ ಕಂಟ್ರಿ, ನಮ್ಮ ಇಂಡಿಯಾ ಬಿಟ್ಟು ಹೊರಗಡೆ ಇದ್ದಾರೆ ಈಗಲೂ ಕೂಡ.
ಇಂಡಿಯಾ ಬಿಟ್ಟು ಹೊರಗಡೆ ಇರೋದು.
ಸೊ ಅವ್ರಿಗೆ ಸಮಸ್ಯೆ ಆಗ್ತಾ ಇದ್ದಿದ್ದು ಹೊರಗಡೆನೇ.
ಹೊರಗಡೆ ಇಲ್ಲ, ಅದು ಇಲ್ಲೇ ಶುರು ಆಗಿದ್ ಸಮಸ್ಯೆ.
ಆಸ್ಟ್ರೇಲಿಯಾದಲ್ಲಿ.
ಹಾಂ ಹಾಂ ಹಾಂ. ಓಕೆ ಸರ್.
ಅದು ಯಾರೋ ಏನ್ ತೊಂದ್ರೆ ಮಾಡಿದ್ರ ಏನು ಇಲ್ಲ ಇದಾಗಿತ್ತ ಗೊತ್ತಿಲ್ಲ. ಆದ್ರೆ nagarajappa ಅವ್ರ ಹತ್ರ ಬಂದಾದ್ಮೇಲೆ ಅದು ಕಂಪ್ಲೀಟ್ ಅವ್ರಿಗೆ ಆಲ್ಮೋಸ್ಟ್ ಒಳ್ಳೆ ರಿಲೀಫ್ ಸಿಕ್ತು.
ಹ್ಞೂ ಹ್ಞೂ.
ಅವ್ರು ಹೇಳ್ಕೊಳ್ಳೋಷ್ಟು ರಿಲೀಫ್ ಸಿಕ್ತು.
ಸೂಪರ್ ಸೂಪರ್.
ಇವಾಗ ನಮ್ಗೂ ಅಷ್ಟೇ ಕೆಲಸ ಕಾರ್ಯಗಳು ಏನು ಆಗ್ತಾ ಇಲ್ಲ. ನಾವು ಈ ಯೂಟ್ಯೂಬ್ ನೋಡ್ಕೊಂಡೇ ಬಂದಿದ್ದು, ನಿಮ್ ಚಾನೆಲ್ ನೋಡ್ಕೊಂಡೇ ಬಂದಿದ್ ನಾವು.
ಹಾಂ ಹಾಂ. ಓಕೆ Okay sir.
ಅವ್ರ ಹತ್ರ ನೋಡ್ದಾದ್ಮೇಲೆ ಆಮೇಲೆ ನಮ್ಗೂನು ಅಲ್ಲಿ ಸುಮಾರು ಅನುಕೂಲಗಳಾಯ್ತು.
ಹ್ಞೂ ಹ್ಞೂ
ಒಂದು ನಂಬಿಕೆ, ಒಂದು ಧೈರ್ಯ ಬಂತು ಅಲ್ಲಿ ಬಂದಾದ್ಮೇಲೆ.
ಹ್ಞೂ ಹ್ಞೂ ಹ್ಞೂ
ನಮ್ಗಿರೋ ಸಮಸ್ಯೆಗಳಿಗೆ ಯಾರನ್ನ ನಮ್ಗೆ ರಕ್ಷಣೆ ಯಾರು ಕೊಡ್ತಾ ಇದ್ರು ಅಂತ ಗೊತ್ತಾಗ್ತಾ ಇಲ್ಲ. ದೇವ್ರು ಇದ್ದಾರೆ, ಆದ್ರೆ ಇಂಥವ್ರಿಂದ ನಮ್ಗೆ ಒಂದು ಒಳ್ಳೆ ನಮ್ಗೆ ಒಂದು ಇದಾಯ್ತು ನಮ್ಗೆ.
ಹ್ಞೂ ಅಂದರೆ ನಿಮಗೆ ಕಾನ್ಫಿಡೆಂಟ್ ಆಯಿತು ಈಗ. ಈ ಸುಮಾರು ವರ್ಷದಿಂದ ಸಮಸ್ಯೆಗಳೇನಿತ್ತು ಅವು ಕ್ಲಿಯರ್ ಆಯ್ತು ನಿಮ್ಮದು.
100% ಕಾನ್ಫಿಡೆನ್ಸ್ ಆಯ್ತು ಅವ್ರ ಹತ್ರ ಬಂದಾದ್ಮೇಲೆ. ಇದಾರೆ, ಅವ್ರು ಇರೋದಕ್ಕೆ ಒಂದ್ ಧೈರ್ಯ ಇದೆ ಅಂತ.
ಹಾಂ, ಅಂದರೆ ನೀವು ಸ್ಪಾಟಲ್ಲಿ ಹೋಗಿ ನೋಡಿದಾಗ ಇವರನ್ನು ಇವರು ಬಗೆಹರಿಸ್ಕೊಡ್ತಾರ ಅನ್ನೋ ನಂಬಿಕೆ ಇತ್ತ ಇವ್ರ ಮೇಲೆ ನಿಮಗೆ?
ಹಾ, ಫಸ್ಟ್ ಟೈಮ್ ಇಲ್ಲ, ಫಸ್ಟ್ ಟೈಮ್ ಅದು ನಿಮ್ ವಿಡಿಯೋ ನೋಡ್ದಾದ್ಮೇಲೆ ಹೋಗಿದ್ದು.
ಹಾಂ,
ಆಮೇಲೆ ನಾನು ಸುಮಾರು ಜನನ ಮೀಟ್ ಮಾಡಿದ್ದೀನಿ, ಎಲ್ಲೆಲ್ಲೋ ಹೋಗಿದ್ದೀನಿ. ಆದ್ರೆ ಇವರು ಒಂದು ಜಿಮ್ ಆಫ್ ಅ ಪರ್ಸನ್ ಅನ್ಬೋದು. ಇವರು ಒಂದ್ ಟೋಟಲಿ ಡಿಫ್ರೆಂಟ್ ಮನುಷ್ಯ, ಬೇರೆ ಅವ್ರ ತರ ಅಲ್ಲ ಬಿಡಿ. ಇವರು
ಬಟ್ ನೋಡೋಕೆ ಹಂಗೆ ಕಾಣಿಸಲ್ಲ, ಸ್ವಲ್ಪ ಏನೂ ಗೊತ್ತಿಲ್ಲ ಅನ್ನೋ ಥರ.
ನೋಡೋದಕ್ಕೆ ಹಂಗ್ ಕಾಣಿಸಲ್ಲ, ಬೇರೆ ಅವ್ರ ತರ ಇದಿಲ್ಲ, ಕಮರ್ಷಿಯಲ್ ಪರ್ಸನ್ ಇಲ್ಲ.
ಹಾಂ, ಫೇಕ್ ಅನ್ನೋದು, ಹಾಂ, ಫೇಕ್ ಅನ್ನೋ ಥರ ಕಾಣಿಸ್ತಾರೆ.
ಒಳ್ಳೇದ್ ಮಾಡ್ಬೇಕು, ಜನಕ್ಕೆ ಒಳ್ಳೇದ್ ಮಾಡ್ಬೇಕು, ಒಳ್ಳೆ ಮನ್ಸು, ಅದು ಇಂಪಾರ್ಟೆಂಟ್.
ಹ್ಞೂ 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 ಓಕೆ. ಹ್ಞೂ
ಇವಾಗ ಸುಮಾರು ಕಡೆ ಹೋಗ್ತೀವಿ, ಅಷ್ಟ್ ಕೊಡಿ ಇಷ್ಟ್ ಕೊಡಿ ಅನ್ನೋದು, ಆಮೇಲೆ ತಿರ್ಗಾ ಮಾಡ್ತಾರೆ, ಒಂದ್ ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ತಿರ್ಗಾ ಅದೇ ಇದು.
ಹ್ಞೂ ಹ್ಞೂ
ಅದೇ ಇವ್ರ ಹತ್ರ ಆ ತರ ಇಲ್ಲ.
ಹ್ಞೂ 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 ಸೊ ನಿಮಗೆ ನಿಮ್ಮ ಅನುಭವ, ಹಾಂ,
ನಮ್ ಕಣ್ಣು ಕಾಣೋಷ್ಟು ಚೇಂಜಸ್ ಆಗಿದೆ, ಕಣ್ಣು ಕಾಣೋಷ್ಟು ಪ್ರೊಟೆಕ್ಷನ್ ಸಿಕ್ಕಿದೆ ನಮ್ಗೆ.
ಅಂದರೆ ನಿಮಗೆ ಒಂದು ನಿಮ್ಮ ಸಿಸ್ಟರ್ದು ಬಾಡಿ ಪೇಯ್ನು ಮತ್ತು 9 ವರ್ಷದಿಂದ ನಿದ್ದೆ ಬರ್ತಾ ಇರಲಿಲ್ಲ, ಇದು ಮೇಜರು.
ಹಾ ಹೌದು,
ಸೊ ಜೊತೆಯಲ್ಲಿ ನಿಮ್ಮದು ಕೂಡ ಬೇರೆ ಏನೋ ಹೇಳಿದ್ರಿ, ನಿಮ್ಮ ಒಂದು ವ್ಯವಹಾರಗಳಲ್ಲಿ ಏನೋ ಸಮಸ್ಯೆ ಅಂತ.
ವ್ಯವಹಾರ ಆಗ್ಲಿ ಪ್ರತಿಯೊಂದು ಸಮಸ್ಯೆನೆ ಅಂತ ಇಟ್ಕೊಳ್ಳಿ.
ಹಾಂ, ಓಕೆ. ಈಗ ನಾಗರಾಜಣ್ಣ ನೀವು ಹೇಳಿ, ಇವ್ರ ಸಿಸ್ಟರ್ಗೆ ಏನು ಸಮಸ್ಯೆ ಇತ್ತು, ಯಾಕೆ ಅದು 9 ವರ್ಷದಿಂದ ನಿದ್ದೆ ಬರ್ತಾ ಇರಲಿಲ್ಲ?
ಅವ್ರಿಗೂ ಇದೇನೆ, ಆದರೆ ಸ್ವಲ್ಪ ಮಾಡಿರೋದು ಏನೋ ಒಂದು ಸ್ವಲ್ಪ ಇತ್ತು.
ಹಾಂ, ಬೇರೆ ಯಾರೋ ತೊಂದರೆ ಮಾಡಿದ್ರಾ?
ಮಾಡಿದರು ಜಾಸ್ತಿ ತೊಂದರೆ.
ಓಕೆ, ಅಂದರೆ ಏನೋ ಒಂದು ಪ್ರಯೋಗ ಆಗಿತ್ತು ಅವ್ರ ಮೇಲೆ.
ಪ್ರಯೋಗಗಳು ಜಾಸ್ತಿ, ಅಷ್ಟಿಷ್ಟಲ್ಲ.
ಓಹೋ,
ಇವಾಗೆಲ್ಲ
nagarajappa ಅವ್ರು ಯಾರ ಮೇಲೇನೂ ಹೇಳಲ್ಲ, ದೂರ ಹೇಳೋದೇ ಇಲ್ಲ ಅವರು. ಅದ್ ಕೇಳಲೇ ಬೇಡ ಅಂತಾರೆ.
ಓಕೆ. ಹಾಂ, ಅಲ್ಲ, ಯಾರು ಮಾಡಿದ್ರು ಅನ್ನೋದು ಬೇಡ, ಯಾವ ಥರದ್ದು ಒಂದು ಪ್ರಯೋಗ ಆಗಿತ್ತು ಅವ್ರಿಗೆ?
ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾರ, ದೇವ್ರ ಮೇಲೆ ನಂಬಿಕೆ ಹಾಕ್ಬಿಟ್ಟು ಹೋಗಿ ಅಂತಾರೆ ಅಷ್ಟೇ ಅವ್ರು ಹೇಳೋದು.
ಬೇಕಾದಷ್ಟು ಪ್ರಯೋಗಗಳು, ಒಂದು ಎರಡಲ್ಲ. ಅವ್ರದ್ದು 3 ಎಕರೆ ಜಾಗ ಐತೆ,
ಅಲ್ಲ, ಅದು ಜಮೀನು ವಿಚಾರ ಅಂತ ಹೇಳೋಣ, ಪರ್ಸ್ನಲ್ ವಿಚಾರಗಳೇನೂ ಮಾತಾಡೋದು ಬೇಡ.
ಅಲ್ಲಲ್ಲ ಇರೋ ಜಾಗ ಐತೆ, ಅದ್ರಕ್ಕೆ ಅಲ್ಲಿ ಇಲ್ಲಿ ಮಾಡ್ತಾಯಿರ್ತಾರೆ ಜಾಗಕ್ಕೋಸ್ಕರ.
ಹಾಂ, ಅಂದರೆ ಯಾವ ಥರದ್ದು ಪ್ರಯೋಗ ಅಂದರೆ ಯಾವ ಥರದ್ದು ಪ್ರಯೋಗ?
ಪ್ರಯೋಗಗಳು ಏನೇನೋ ಮಾಡಿಬಿಟ್ಟಿದ್ರು ಬಿಡಿ, ಇವ್ರಿಗೆ ಶಾನ ತೊಂದರೆ ಕೊಟ್ಬಿಟ್ಟಿದ್ರು.
ಹಾಂ ಹಾಂ,
ಇಲ್ಲಿಗೆ ಬಂದಮೇಲೆ ನೆಮ್ಮದಿ ಆಗಿದ್ದಾರೆ ಅವರು.
ಸರ್ ಒಂದ್ ಅಷ್ಟಿಷ್ಟು ತೊಂದ್ರೆಗಳಲ್ಲ, ಸಿಕ್ಕಾಪಟ್ಟೆ ತೊಂದ್ರೆಗಳೇ
ಎಷ್ಟು ಹಾಂ, ಓಕೆ ಓಕೆ.
ಅದು ಹೇಳ್ಕೊಂಬಾರ್ದು ಬಿಡಿ, ಅವರು ಹೇಳ್ಕೊಂಡ್ರೆ ಸುಮ್ಮನೆ.
ಹಾಂ ಹಾಂ, ಸರ್ ನಿಮಗೆ ಗೊತ್ತಾ ಯಾವ ಥರದ ಪ್ರಯೋಗಗಳಾಗಿದ್ವು ನಿಮಗೆ ಅಂತ?
ಸರ್. ನಮ್ಗೆ ಗೊತ್ತು, ನಾವು ಈ ಇದ್ರಲ್ಲಿ ಸುಮಾರು ದಿನದಿಂದ ಎಲ್ಲೆಲ್ಲೋ ಓಡಾಡ್ಬಿಟ್ಟಿದೀವಿ.
ಹಾಂ ಹಾಂ,
ನಾವು ಸ್ವಲ್ಪ ಜಪ ತಪ ಅದೆಲ್ಲ ಮಾಡ್ತೀವಿ, ನಮಗೂ ಗೊತ್ತು. ಆದ್ರೆ ನಮ್ಗೇನೆ ಎಲ್ಲೂ ನಮ್ಗೆ ಇದು ಆಗಿಲ್ಲ.
ನೀವು ಪರ್ಸ್ನಲಿ ನೀವು ಕೂಡ ಒಂದು ಸಾಧಕರು, ನೀವು ಕೂಡ ಸಾಧನೆಗಳು ಮಾಡ್ತೀರಾ.
ಇವ್ರ ಹತ್ರ ಬಂದಾದ್ಮೇಲೆ ನಮ್ಗೊಂದು ತುಂಬಾ ಅನುಕೂಲ ಆಯ್ತು.
Super super. ಅಂದರೆ ಈ ಒಂದು ಪ್ರಯೋಗಗಳ ಬಗ್ಗೆ ಒಂದು ಐಡಿಯಾ ಇದೆ ನಿಮಗೆ?
ನಮಗೂ ತುಂಬಾ ಐಡಿಯಾ ಇದೆ, ಸ್ವಲ್ಪ ಅಲ್ಲ ತುಂಬಾನೇ ಐಡಿಯಾ ಇದೆ.
ಹಾಂ, ಯಾವ ಥರದ್ದು ಪ್ರಯೋಗಗಳು ನಮ್ಮ ಮೇಲೆ
ಅಲ್ಲ
ಇವ್ರ ಜೊತೇಲಿ ಒಬ್ಬರನ್ನ
ಆಗಿದ್ದಾವೆ?
ಅಲ್ಲ ಅದೆಲ್ಲ ನಾವು ಹೇಳೋದ್ ಬೇಡ.
ಕರ್ಕೊಂಬಂದಿದ್ರು, ಅವ್ರಿಗೆ ದೇವ್ರು ಬಂದೆಲ್ಲ ಇವ್ರಿಗೆಲ್ಲ ಹೇಳ್ತಿದ್ರು, ಏನೋ ಮಾಡಿದ್ವಿ.
ಅವರು ಒಳ್ಳೇದ್ ಮಾಡ್ಕೊಟ್ಟಿದ್ದಾರೆ.
ಓಕೆ,
ಪಾಸಿಟಿವ್ ಎನರ್ಜಿ ನಮ್ಗೆ ದೇವ್ರ ಆಶೀರ್ವಾದ ಸಿಗಂಗ್ ಮಾಡ್ಕೊಡ್ತಾರೆ, 100% ಮಾಡ್ಕೊಡ್ತಾರೆ
ಎಷ್ಟು ಟೈಮ್ ತೊಗೊಂಡ್ರು ಸರ್? ಎಷ್ಟು ಸರಿ ನೀವು ಅಲ್ಲಿಗೆ ಹೋಗ್ಬೇಕಾಗಿ ಬಂತು ನಾಗರಾಜಣ್ಣವ್ರನ್ನ?
ಸರ್. ಟೈಮ್ ಇಲ್ಲ, ಒಂದ್ ಎರಡ್ ಸರಿಗೆ ನಮ್ಗೆ ಚೇಂಜಸ್ ಗೊತ್ತಾಗೋಯ್ತು.
ಎರಡೇ ಸರಿ.
ಹಾ,
ಹ್ಞೂ ಹ್ಞೂ ಸೊ ನೀವು ಬಂದು ಸಾಕಷ್ಟು ಕಡೆ ಸುತ್ತಾಡಿದ್ದು ಒಂದು ಅನುಭವ ನಿಮ್ಗೆ ಐತೆ.
ಸುಮಾರು ಕಡೆ ಸುತ್ತಾಡ್ಬಿಟ್ಟಿದೀವಿ.
ಬಟ್ ಎಲ್ಲೂ ಆಗದೆ ಇರೋದು ಇವ್ರ ಕಡೆ ಹೋದ್ಮೇಲೆ ಆಗಿದೆ.
ಅಲ್ಲ, ಬೇರೆ ಕಡೆ ಆಗತ್ತೆ, ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ಆಮೇಲೆ ತಿರ್ಗಾ ಅದೇ ಪ್ರಾಬ್ಲಮ್.
ಓಕೆ ಓಕೆ ಹಾಂ.
ಇವ್ರ ಹತ್ರ ನಮ್ಗೆ ರೂಟ್ ಕಾಸ್ ನಮ್ಗೆ ಒಂದು ಇದು ಮಾಡ್ಕೊಡ್ತಾರೆ,
ಹ್ಞೂ. ಅಂದರೆ ಪರ್ಮನೆಂಟ್ ಕ್ಲಿಯರ್ ಇದು.
ಪರ್ಮನೆಂಟ್ ಕ್ಲಿಯರ್ ಮಾಡ್ಕೊಡ್ತಾರೆ.
ಸೊ ಈಗ ಎಷ್ಟು ಸಮಯ ಆಗೈತೆ ಸರ್ ನೀವು ಸಮಸ್ಯೆ ಬಗೆಹರಿಸ್ಕೊಂಡು ಇವ್ರ ಹತ್ರ?
ಸರ್, ನಾವು ಅವ್ರ ಹತ್ರ ಆಲ್ಮೋಸ್ಟ್ ಒಂದು 7-8 ಮಂತ್ಸ್ ಅಂತ ಇಟ್ಕೊಳ್ಳಿ.
8 ತಿಂಗಳಾಯಿತು. ಅಲ್ಲಿಂದ ಮತ್ತೆ ಯಾವುದೂ ಸಮಸ್ಯೆ ನಿಮಗೆ ರಿಪೀಟು ಅಂತ ಕಾಣಿಸ್ತಾ ಇರೋ ಥರ ಇಲ್ಲ.
ರಿಪೀಟ್ ಹಳೆ ಸಮಸ್ಯೆಗಳು ಯಾವ್ದಿಲ್ಲ, ಮಾಡೋರು ಮಾಡ್ಕೊಂಡೇ ಇರ್ತಾರೆ.
ಸೊ ಹಾಂ,
ಆದ್ರೆ ಅವರು ನಮ್ಗೊಂದು ಇದು ಒಂದು 100% ಕಾನ್ಫಿಡೆನ್ಸ್ ಕೊಟ್ಟಿದ್ದಾರೆ.
ಸೂಪರ್. ಹಾಂ ಹಾಂ ಹಾಂ. ಅಂದರೆ ನಿಮಗೆ ಧೈರ್ಯ ಬಂದಿದೆ ಈಗ.
ಧೈರ್ಯ ಬಂದಿದೆ. ಬೇರೆ ತರ ಇದು ನಿಂಬೆಹಣ್ಣು ಇಟ್ಕೊಂಡು ಓಡಾಡಿ ತಾಯ್ತಾ ಕೊಡ್ತೀನಿ ಬಾ, ಪೂಜೆ ಮಾಡ್ತೀನಿ ಬಾ, ಹೋಮ ಏನು ಇಲ್ಲ.
ಓಕೆ. ಹಾಂ, ಹೌದು. ಈಗ ಯಾವ ಥರ ನಿಮ್ಮದು ಸಮಸ್ಯೆನ ಅವ್ರು ಕ್ಲಿಯರ್ ಮಾಡಿದ್ದು ಸರ್?
ಅದೇ ಅಲ್ಲಿ ಬಂದ್ರೆ ತಡೆ ಹೊಡಿತಾರೆ, ಇದು ತ್ರಿಶೂಲಕ್ಕೆ ಒಂದ್ ನಿಂಬೆಹಣ್ಣು ಚುಚ್ಚಿಸ್ತಾರೆ, ಅಷ್ಟೇ ಮುಗೀತು.
ಹ್ಞೂ.
ಇನ್ಯಾವುದು ಬೇರೆ ರೀತಿ ಏನು ನೀವು ಜೋಬಲ್ಲಿ ಇಟ್ಕೊಂಡು ಓಡಾಡಿ, ವಾರಕ್ಕೊಂದ್ಸರಿ ನನ್ನ ಹತ್ರ ಬನ್ನಿ, ಇಲ್ಲ ಪ್ರತಿ ಅಮಾವಾಸ್ಯೆಗೆ ಬನ್ನಿ, ಪ್ರತಿ ಹುಣ್ಣಿಮೆಗೆ ಬನ್ನಿ, ಆ ತರ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ನಾವು ಇರೋದು ಬೇರೆ ಕಡೆ, ನಾವು ಯಾವಾಗ್ಲೂ ಅಲ್ಲಿ ಬರೋದಕ್ಕೂ ಆಗಲ್ಲ.
ಹ್ಞೂ. ಓಕೆ. ಹಾಂ,
ಅದೆಲ್ಲ ಅವ್ರ ಹತ್ರ ಇಲ್ವೇ ಇಲ್ಲ ಅದು. ಆಮೇಲೆ ಏನಾದ್ರೂ ಇದ್ರೆ ಫೋನಲ್ಲೇನೆ ಮಾತಾಡಿದ್ರೆ ಫೋನಲ್ಲೇ ಹಂಗೆ ನಮ್ಗೆ ಗೊತ್ತಾಗುತ್ತೆ, ನಮ್ಗೆ ಪ್ರಾಬ್ಲಮ್ ಕ್ಲಿಯರ್ ಆಗಿರೋದಾ ಆಗದೆ ಇರೋದು ಗೊತ್ತಾಗುತ್ತೆ,
ಸೂಪರ್. ಹ್ಞೂ. ನಿಮ್ಮ ಅನುಭವಕ್ಕೆ ಬರುತ್ತಾ ಅದು?
ಇಮ್ಮಿಡಿಯೇಟ್ ಗೊತ್ತಾಗುತ್ತೆ ನಮ್ಗೆ.
ಅಂದರೆ ನಿಮ್ಗೇನಾದರೂ ಹಿಂಗಾಯಿತು ಅಂದಾಗ ಇಮಿಡಿಯೇಟ್ ಫೋನ್ ಮಾಡಿದಾಗ ಅವರು ಅಲ್ಲಿಂದನೇ ಅದನ್ನು ಕ್ಲಿಯರ್ ಮಾಡ್ತಾರೆ.
ಅಲ್ಲೇ ಕ್ಲಿಯರ್ ಮಾಡ್ತಾರಲ್ಲ,
ಮಾಡಿದಾರಾ ಆ ಥರ?
ಬೇಜಾನ್ ಸರಿ ಮಾಡಿದ್ದಾರೆ.
Super super. ಏನು ಸರ್ ಕ್ವಾಲಿಫಿಕೇಷನ್ ನಿಮ್ಮದು?
ಇಲ್ಲ ನಾವು ಬಿಡಿ ಅದು ಬೇಡ
<laughs> ಸೊ ಓಕೆ, ಯಾಕಂದರೆ ಈಗ ನಾಗರಾಜಣ್ಣವರು ಹಿಂಗೆ ಮಾಡ್ತಾ ಇರೋದು ಯಾರಿಗ ಅನುಭವ ಆಗ್ತಾ ಇದೆ ಅವ್ರಿಗೆ ಮಾತ್ರನೇ ಅದನ್ನು ನಂಬಿಕೆ ಅವ್ರ ಅವ್ರಿಗಷ್ಟೇ ನಂಬಿಕೆ ಬರ್ತಾ ಇದೆ.
ಸರ್. ಇದು ಅನುಭವ ಅಲ್ಲ, ಒಂದ್ಸರಿ ಆ ಎಕ್ಸ್ಪೀರಿಯನ್ಸ್ ಆದ್ರೆ ಗೊತ್ತಾಗ್ಬಿಡುತ್ತೆ, ಪಾಸಿಟಿವ್ ನೆಗೆಟಿವ್ ಜನಕ್ಕೆ ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ.
ಇವಾಗ ಯಾರ ಮನೆಯಲ್ಲಾದ್ರೂ ಗಿಡಗಳು ಬೆಳೆಯಲ್ಲ, ಪ್ರಾಣಿಗಳಿಗೆ ತೊಂದರೆ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಇವ್ರಲ್ಲಿ ಬಂದು ಹೋದ್ಮೇಲೆ ಅದೆಲ್ಲ ಇಮಿಡಿಯೇಟ್ ಗೊತ್ತಾಗ್ಬಿಡುತ್ತೆ, ಅದೆಲ್ಲ ಚೇತರಿಕೆ ಆಗ್ಬಿಡುತ್ತೆ.
ಹ್ಞೂ. Super super.
ಜನ ಅನ್ಕೊಂತಾರೆ, ಓ ಅದ್ ರೋಗ ಅದು ಇದು ಅನ್ಕೊಂತಾರೆ.
ಹಾಂ,
ಇವಾಗ ನಾನ್ ಎಷ್ಟೊಂದ್ ಜನ ನಮ್ಗೆ ಗೊತ್ತಿರೋ ಫ್ರೆಂಡ್ಸ್ನೆಲ್ಲ ಕಳ್ಸಿದೀನಿ, ಯಾರೂನು ಇಲ್ಲ ನನ್ಗೆ ಇಲ್ಲ ಮಿರಾಕ್ಯುಲಸ್ ಪರ್ಸನ್ ಅಂತಾರೆ, ಏನೋ ಸಮಥಿಂಗ್ ಮಿರಾಕಲ್ ಆ ಯಪ್ಪನ ಹತ್ರ ಹೋಗಿರೋದಕ್ಕೆ ಅಂತಾರೆ.
ಓಕೆ, ನೀವು ಕೂಡ ರೆಫರ್ ಮಾಡಿದ್ದೀರ. ಹ್ಞೂ. ಸೂಪರ್.
ಯಾರೂನು ಇಲ್ಲ ಆ ಯಪ್ಪ ಮೋಸ ಮಾಡ್ತಾ ಇದಾರೆ ಏನು ಇಲ್ಲ ಅಂತ ಯಾರೂ ಹೇಳಲಿಲ್ಲ.
ಹ್ಞೂ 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 ಹ್ಞೂ.
ನಂಬಿಕೆ ಇಲ್ದೆ ಹೋಗಿರೋರು ಜನ,
<laughs>
ನಂಬಿಕೆ ಇಲ್ದೆ ಹೋಗಿರೋರು ಬಂದು ಆಮೇಲೆ ಫೋನ್ ಮಾಡಿದ್ದಾರೆ, ಇಲ್ಲಪ್ಪ ನಮ್ಗೇನೋ ಒಳ್ಳೇದಾಗಿದೆ, ಈ ಎಷ್ಟೋ ವರ್ಷದಿಂದ ಒಬ್ಬೊಬ್ಬರಿಗೆ 25 ವರ್ಷದಿಂದ ನೋವಿರೋರು, ನೋವು ನನ್ಗೆ ಒಂದು 60-70% ಕಡಿಮೆ ಆಗಿದೆ ಅಂತ ಹೇಳ್ತಾರೆ.
ಹಾಂ ಹಾಂ. ಸೂಪರ್. ಅಂದರೆ ಅಷ್ಟು 25 ವರ್ಷ ಹಳೆಯ ನೋವುಗಳು ಕೂಡ ತೆಗಿತಾರೆ.
25 ವರ್ಷ ನೋವು ಇಮ್ಮಿಡಿಯೇಟ್ ಒಂದೇ ಟೈಮ್ಗೆ, 2-3 ಟೈಮ್ಗಲ್ಲ, ಒಂದೇ ಟೈಮ್ಗೆ 60-70% ಕಡಿಮೆ ಆಗಿದೆ ಅಂತ ಹೇಳ್ತಾರೆ.
ಹ್ಞೂ <laughs> ಹ್ಞೂ. ಸೊ ಈಗ ನಾವು ಈ ವಿಚಾರಗಳು ನೋಡಿದಾಗ ಇಲ್ಲಿ ಏನೋ ಒಂದು ನಡೆದೈತೆ ಅನ್ನೋ ಥರ ನಾವು ಕ್ಲಾರಿಟಿ, ನಮ್ಗೆ ಕನ್ಫರ್ಮೇಷನ್ ಸಿಗ್ಬಿಡುತ್ತೆ.
100 ಸರ್ ಕ್ಲಾರಿಟಿ ಅಲ್ಲ, ಅದು 100% ನಡೆದಿದೆ. ಅದು ಎಕ್ಸ್ಪೀರಿಯನ್ಸ್ ಆದವ್ರಿಗೆ ಮಾತ್ರನೇ ಗೊತ್ತಾಗುತ್ತೆ.
ಹ್ಞೂ ತುಂಬ ಒಳ್ಳೆಯ ವಿಚಾರ ನೀವು ಹೇಳಿದ್ದು. ಬಟ್ ನೀವು ಯಾರ್ಯಾರಿಗೆ ರೆಫರ್ ಮಾಡಿ ಅಲ್ಲಿ ಕಳಿಸಿದ್ದೀರಿ, ಸೊ ಅವ್ರಿಗೂ ಕೂಡ ಎಲ್ಲರಿಗೂ ಒಳ್ಳೇದಾಗೈತೆ.
ಹೌದು, ನಾನ್ ಸುಮಾರು ಯಾರಾದ್ರೂ ಇದ್ರೆ ಒಂದು ಇದಾಗಿ ಹೇಳ್ತೀನಿ, ಹೋಗಿ ಇವ್ರ ಹತ್ರ ಹೋಗಿ
ಹ್ಞೂ
ಅವರೇ ಕರ್ಕೊಂಬಂದಿದ್ದಾರೆ, ಎರಡು
ಒಳ್ಳೇದಾಗತ್ತೆ ಅಂತ ಹೇಳ್ತೀನಿ.
ಹ್ಞೂ
ಯಾಕಂದ್ರೆ ಅಲ್ಲಿ ಅವರು ಇದು ಮಾಡೋದಿಲ್ಲ ಅಂತಾನೂ ಗೊತ್ತು,
ಕಾರಿದೆ ಅವ್ರದ್ದು.
ಹಾಂ,
ಏನು ಅಂತ ಇಂಥದ್ ಮಾಡೋದಿಲ್ಲ ಅಂತಾನೂ ಗೊತ್ತು, ಒಳ್ಳೇದೇ ಮಾಡ್ತಾರಂತಾನು ನನ್ಗೆ ಒಂದು ತುಂಬಾ ಕಾನ್ಫಿಡೆನ್ಸ್ ಇದೆ. ಅದರಿಂದ ಧೈರ್ಯವಾಗಿ ಹೋಗ್ರಪ್ಪ ನೀವು, ಎಷ್ಟು ಸುಮಾರು ಜನನ ಕಳ್ಸಿದೀನಿ ನಾನು.
ಸೂಪರ್, ಒಳ್ಳೆ ಅನುಭವ ನಿಮ್ಮದು. ಅದನ್ನು ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡ್ಕೊಂಡಿದ್ದೀರಾ. ಸೊ ನಿಮ್ಮ ಸಿಸ್ಟರ್ ಈಗ ಪ್ರೆಸೆಂಟು ನಮ್ಮ ಇಂಡಿಯಾ ಬಿಟ್ಟು ಹೊರಗಡೆ ಇದ್ದಾರೆ.
ಓಕೆ,
ಸೊ ಅವರೀಗ ಹ್ಯಾಪಿ, ಆರಾಮ್ ಇದ್ದಾರೆ ಅವರು.
ಹೌದು, ಆರಾಮಿದ್ದಾರೆ,
ಸೊ ಚೆನ್ನಾಗಿ ನಿದ್ದೆ ಮಾಡ್ತಾರೆ ಎಲ್ಲ, ಓಕೆ ಅವ್ರಿಗೂ ಮತ್ತೆ.
ಮಾಡ್ತಾ ಇದ್ದಾರೆ ಅವರು ಸುಮಾರು ವರ್ಷ.
ಸೊ ಅವ್ರಿಗೂ ಒಂದು ಒಳ್ಳೆ ಒಂದು ಇವ್ರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇರುತ್ತೆ.
ನೈಟ್ ತುಂಬಾ ತುಂಬಾನೇ ಅಭಿಪ್ರಾಯ ಇದೆ, ಒಳ್ಳೇದಲ್ಲ, ತುಂಬಾ ಒಳ್ಳೆ ಅಭಿಪ್ರಾಯ ಇದೆ.
ತುಂಬ ಒಳ್ಳೇದಾಯ್ತು ಸರ್ ತಮ್ಮ ಅನುಭವನ.
ಯಾಕಂದ್ರೆ ಅವ್ರು ಎಷ್ಟ್ ಬೇರೆ ಕಡೆ ಹೋದ್ರೆ ಸ್ವಲ್ಪ ದಿನ ಆದ್ಮೇಲೆ ಇಲ್ಲ ತಿರ್ಗಾ ಹಂಗೆ ಇದೆ, ತಿರ್ಗಾ ಹಂಗೆ ಇದೆ ಅಂತ ಇದ್ರು.
ಹಾಂ, ಓಕೆ.
2-3 ದಿನ ಬೇರೆ ಕಡೆ ಹೋದ್ರೆ ಮ್ಯಾಕ್ಸಿಮಮ್ 1 ವೀಕ್ ಇಲ್ಲ 1 or 2 days ಅಷ್ಟೇ.
ಮತ್ತು ವಾಪಸ್ ನೋವುಗಳು.
ಇವ್ರ ಹತ್ರ ಹೋದಾಗಿಂದ ಅವರೇ ಹೇಳ್ತಾರೆ, ಬಾಯ್ ಬಿಟ್ಟು ಹೇಳ್ತಾರೆ, ಇಲ್ಲ ಅಲ್ಲೂ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗೋ, ಯಾಕಂದ್ರೆ ಅವ್ರು ನಮ್ಮಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ ಅವ್ರಿಗೆ, ಇದೆಲ್ಲ ಎನರ್ಜಿ ಇದು ಅಬ್ಸರ್ವ್ ಮಾಡೋದಕ್ಕೆ.
ಹಾಂ, ನಂಬಿಕೆ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಹ್ಞೂ
ಅವ್ರೇನೇ ಹೇಳ್ತಾರೆ, ಇಲ್ಲ ನನ್ಗೆ ಅಲ್ಲಿ ಹೋದ್ಮೇಲೆ ನನ್ಗೆ ಏನೋ ಇದು ಇದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಸೂಪರ್ ಸರ್, ನಿಮ್ಮ ಅನುಭವಗಳು ನಮ್ಮ ವೀಕ್ಷಕರು ತುಂಬ ಜನ ಇದನ್ನು ನೋಡ್ತಾ ಇರ್ತಾರೆ.
ಹೌದು ಹೌದು, ಅಲ್ಲ ನಾನ್ ನಿಮ್ ಚಾನೆಲ್ ನೋಡಿ ನಾನು ಅವ್ರನ್ನ ಹುಡ್ಕೊಂಡು ಹೋಗಿದ್ದು.
ಅವ್ರಿಗೆ ಒಂದು ಯಾಕಂದ್ರೆ ನಿಮ್ಮ ಅನುಭವ ಇವಾಗ ನಾನು ನಮ್ಮ ವೀಕ್ಷಕರ ಮುಂದೆ ಡೈರೆಕ್ಟಾಗಿ ತಿಳಿಸಿದ್ದೀನಲ್ಲ.
ಹಾ
ಸೊ ನೆಕ್ಸ್ಟು ನಾಗರಾಜಣ್ಣವರು ಅವರಲ್ಲಿ ಏನಿರುತ್ತೆ ಏನು ಅನ್ನೋದು ಗೌಪ್ಯ, ಅದು ಏನಿದೆ ಅನ್ನೋದೇ ಕಣ್ಣಿಗೆ ಕಾಣಿಸಲ್ಲ.
ಸರ್, ಅದು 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 ಮೂಲ ಹುಡ್ಕೊಂಡು ಹೋಗೋದ್ ಬೇಡ, ನಮ್ಗೆ ಒಳ್ಳೇದಾದ್ರೆ ಸಾಕು.
ಬಟ್ ಕೆಲಸ ಆಗ್ತಾ ಇರೋದು ಇಲ್ಲಿ ಒಳ್ಳೆಯದು, ನಮ್ಗೆ ಅಷ್ಟೇ ಬೇಕಾಗಿತ್ತು.
ನೀವು ಮೂಲ ಹುಡ್ಕೊಂಡು ಹೋದ್ರೆ ನಿಮ್ಗೆ ಅದು ಗೊತ್ತಾಗಲ್ಲ, ನಿಮ್ ತೊಂದ್ರೆಗಳು ನಮ್ಗೇನೆ ಆಗೋದು.
ಹೌದು ಹೌದು.
ನಾವೇನಿದೆಯಾ ಒಳ್ಳೇದ್ ಮಾಡ್ಕೊಂಡು ನಮ್ ಜೀವನ ಸಾಗಿಸ್ಕೊಂಡು 10 ಜನಕ್ಕೆ ಒಳ್ಳೇದಾದ್ರೆ ಸಾಕು.
ಹಾಂ,
ನಾವು ಅದೇನಿದೆ ಇದೇನಿದೆ ಅದು ಹುಡ್ಕೊಂಡು ಹೋದ್ರೆ ನಮ್ಗೆ ತೊಂದ್ರೆಗಳಾಗೋದು.
ತುಂಬ ಒಳ್ಳೇದಾಯ್ತು ಸರ್. ನಮಸ್ಕಾರ ಸರ್, ತಾವು ಇಷ್ಟೆಲ್ಲ ವಿಚಾರಗಳನ್ನ ತಿಳಿಸಿದ್ದೀರಾ.
ಹಾ,
ಸೊ ಸಾಧ್ಯವಾದರೆ ಇನ್ನೊಂದಷ್ಟು ವಿಚಾರಗಳನ್ನ ನಾನು ಮಾತಾಡಿಸ್ಬೇಕಿತ್ತು, ಅದು ನಾನು ನೆಕ್ಸ್ಟ್ ಇನ್ನೂ ಬೇರೆಯವರು ಇದ್ದಾರೆ ಮಾತಾಡ್ಸೋಕ್ಕೆ.
ಓಕೆ ಓಕೆ,
ಸೊ ನಿಮ್ಮ ವಿಚಾರನ ನಮ್ಮ ವೀಕ್ಷಕರ ಮುಂದೆ ತಿಳಿಸಿದ್ದೀನಿ. ನಾಗರಾಜಣ್ಣವ್ರದ್ದು ಏನೋ ಒಂದು ಶಕ್ತಿನ ನೀವು ಒಪ್ಪಿದ್ದೀರಾ, ಅಷ್ಟು ಸಾಕಿತ್ತು.
100% ಸರ್.
ಸೊ
ನಾವು ಯಾಕಂದ್ರೆ ನಮ್ಗೆ ಗೊತ್ತಾಗುತ್ತೆ, ಯಾಕಂದ್ರೆ ನಾನ್ ಸುಮಾರು ಜನ ನೋಡಿದೀನಿ, ನಮ್ಗೆ ಒಂದು ಎಕ್ಸ್ಪೀರಿಯನ್ಸ್ ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಒಂದು ಇದ್ರಲ್ಲಿ ಇರೋದ್ರಿಂದ ನಾನೇ 100% ಹೇಳ್ತೀನಿ, ಏನೋ ಒಂದು something miraculous person immediate changes ಗೊತ್ತಾಗುತ್ತೆ.
ತುಂಬ ಒಳ್ಳೆಯದಾಯ್ತು ಈ ಮಾತುಗಳನ್ನ ನೀವು ಹೇಳಿರೋದು.
ಹಾ,
ನಮಸ್ಕಾರ ಸರ್. ಹಾಂ, So ಇದು ಡೈರೆಕ್ಟು ಒಬ್ಬರು ಕಾಲರು, ಅವ್ರಿಗೆ ಸಾಕಷ್ಟು ಅನುಭವಗಳಾಗಿದೆ.
okay sir, thank you.
ಆಮೇಲೆ ಇನ್ನೊಂದೇನೆಂದರೆ ಅವರು ಸಾಕಷ್ಟು ಕೇಸ್ಗಳನ್ನ ಕಳಿಸ್ಕೊಟ್ಟವ್ರೆ, ಅವು ಕೂಡ ಸಕ್ಸಸ್ ಆಗೈತೆ.
ಕಳಿಸಿರೋ ಅವ್ರ ಕಾರ್ಗಳಾಗೆ ಕರ್ಕೊಂಬಂದಿದ್ದಾರೆ, ಎರಡು ಕಾರಿದೆ ಅವ್ರದ್ದು.
ಹಾಂ, ಸೊ ಈಗ ಅವ್ರದ್ದು ಎಷ್ಟು ಜನ ಅವ್ರ ಕುಟುಂಬ ಅವ್ರು ಬಂದಿದ್ದು?
ಒಂದು ಇವ್ರ ಕುಟುಂಬ ಇಲ್ಲ, ಇವ್ರ ಕುಟುಂಬ ಅಣ್ಣ ತಮ್ಮಂದ್ರು ಇಬ್ಬರು ಇರೋದು.
ಹ್ಞೂ ಹಾಂ,
ಅವ್ರ ಕುಟುಂಬ ಜಾಸ್ತಿ ಜನ ಏನಿಲ್ಲ,
ಸೊ ಅವರು ಫಾರಿನಿಂದ ಅವರೇನು ಅವರು ಸಿಸ್ಟರ್ ಇದ್ದರು, ಅವ್ರನ್ನ ಡೈರೆಕ್ಟ್ ನಿಮ್ಮ ಹತ್ರ ಕರ್ಕೊಂಬಂದಿದ್ರು ಒಂದು ಸರಿ ಮಾತ್ರ.
ಕರ್ಕೊಂಬಂದಿದ್ರು. ಅವ್ರು ಇಲ್ಲಿಗೆ ಬಂದಿದ್ರಂತೆ, ಕರ್ಕೊಂಬಂದಿದ್ರು ಅವರು.
ಹಾಂ,
ಇವ್ರು ಬಂದು ಹೋದ್ಮೇಲೆ ಅವ್ರನ್ನ ಕರ್ಕೊಂಬಂದಿದ್ರು.
ಫಸ್ಟ್ ಇವ್ರಿಗೆ ರೆಡಿ ಆದಮೇಲೆ ಅವರು ಅವ್ರನ್ನ ಕರೆಸಿರೋದು.
ಹಾಂ, ಕರ್ಕೊಂಬಂದಿದ್ರು.
ಸೊ ಹಂಗಾಗಿ ಒಂದೇ ಸರಿ ಇವ್ರು ಬಂದವರಲ್ಲ, ಫಸ್ಟ್ ಇವರು ರಿಸಲ್ಟ್ ನೋಡಿ ಆಮೇಲೆ ಕರೆಸಿರೋದು.
ಇವರು ಬೇರೆ ಬೇರೆಯವ್ರನ್ನೆಲ್ಲ ಕರ್ಕೊಂಬಂದ್ಬಿಟ್ಟಿದ್ದಾರೆ ಕಾರ್ಗಳಾಗ. ಯಾರೂ ಖರ್ಚು ಇವರೇ ಇಟ್ಕೊಂಡು ಇವರೇ ಬೇರೆ ಬೇರೆಯವ್ರನ್ನೆಲ್ಲನೂ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲ ಕರ್ಕೊಂಬಂದ್ಬಿಟ್ಟಿದ್ದಾರೆ ಇವರು.
ಹಾಂ ಹಾಂ. ಸೊ ನೀವು ಹೇಳಿದ್ರಿ ಅವ್ರಿಗೆ ಯಾರೋ ಮಾಡಿಸಿರೋ ಕೇಸುಗಳಿವು ಅಲ್ವಾ?
ಹೌದು ಹ್ಞೂ, ಮಾಡಿಸಿರೋದು ಜಾಸ್ತಿ ಇತ್ತು.
ಸೊ ಅವುಗಳು ಮಾಡಿಸಿರೋವಾದರೂ ಕೂಡ ನೀವು ಯಾವ ಥರದ ಪ್ರಯೋಗ ಆಗಿದ್ರೂ ಕೂಡ ಅಲ್ಲಿ ಸ್ಪಾಟಲ್ಲಿ ಕ್ಲಿಯರ್ ಮಾಡ್ತೀರಾ.
ದೇವ್ರನ್ನ ಕರೆಸಿ ಅಲ್ಲಿಗೆ ಕಳಿಸಿ ಅದು ಮಾಡಿದ್ದೀನಿ, ತಡೆ ಹೊಡೆದಿದ್ದೀನಿ, ಎಲ್ಲ ಮಾಡಿಕೊಟ್ಟು ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಸೊ ಎರಡು ಟೈಮಲ್ಲಿ ಅವ್ರದ್ದು ಇಷ್ಟು ಸಮಸ್ಯೆನ ರಿಲೀಸ್ ಮಾಡಿದ್ದೀರ.
ಎಲ್ಲ ಕ್ಲಿಯರಾಗಿ ಆತನ ಹೇಳಿದ್ದೆಲ್ಲ ಒಪ್ಕೊಂಡು ಆ ಥರ ದೇವ್ರುಗಳೂ ಹೇಳಿದ್ದಾರೆ.
ಹ್ಞೂ
ಆತನ ಜಾಸ್ತಿ ತೊಂದರೆನೂ ಕೊಟ್ಟಿದ್ದರು. 2 ಕಾರಿದೆ, ಒಂದು ಇನೋವಾ, ಇನ್ನೊಂದು ಹೊಸಗ ಯಾವುದೋ ಒಂದು ತಂದರೆ.
ಹ್ಞೂ ಹ್ಞೂ
ಆ ಕಾರ್ಗಳಿಗೆ ಕರ್ಕೊಂಬಂದ್ಬಿಡ್ತಾರೆ ಯಾರನ್ನಂದ್ರೆ ಅವ್ರನ್ನ, ಬೇರೆಯವ್ರನ್ನೂ ಕರ್ಕೊಂಬರ್ತಾರೆ ಪಾಪ.
ಹ್ಞೂ
ಯಾರ್ಕಂತ ತೊಂದರೆ ಅಂದ್ರೆ ಇವರೇ ಖರ್ಚಿಗೆ ಇವರೇ ಕರ್ಕೊಂಬಂದು ಇವರೇ ತೋರಿಸ್ಕೊಂಡು ಹೋಗ್ತಾರೆ ಪಾಪ.
ಹ್ಞೂ. ಸೂಪರ್. ಸೊ ವೀಕ್ಷಕರು, ಯಾಕಂದರೆ ಡೈರೆಕ್ಟಾಗಿ ಕೆಲವ್ರನ್ನ ಮಾತಾಡಿಸ್ತಾ ಇದ್ದೀನಿ. ನಾಗರಾಜಣ್ಣವರು ಮೀಡಿಯಾದಲ್ಲಿ ಹೆಂಗೆ ಮಾತಾಡಬೇಕು, ಯಾವ ಥರ ಇದರಲ್ಲಿ ಅನ್ನೋದು ಗೊತ್ತಿಲ್ಲ. ಅವರು ಲೈವ್ ಹೆಂಗಿರ್ತಾರೆ ಹಳ್ಳಿ ವ್ಯಕ್ತಿ ಹಂಗೇನೆ, ಅವ್ರಿಗೆ ಗೊತ್ತಿರೋ ಈ ಭಾಷೆಯಲ್ಲಿ ಗೊತ್ತಿರೋ ಒಂದು ಆಟಿಟ್ಯೂಡು. ಸೊ ಬಟ್ ಏನಂದರೆ ಕೆಲಸಗಳು ನಡೀತಾ ಇದೆ. ಕೆಲವರು ರಿಸಲ್ಟ್ಗಳಿರೋರನ್ನ ನಾನು ಡೈರೆಕ್ಟ್ ಮಾತಾಡಿಸ್ತಾ ಇದ್ದೀನಿ. ಅವರ ಅನುಭವಗಳನ್ನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಯಾರಿಗಾದರೂ ಆ ಥರ ಸಮಸ್ಯೆಗಳಿರೋರು ನಾಗರಾಜನವ್ರನ್ನ ನೀವು ಸಂಪರ್ಕ ಮಾಡ್ಬೋದು. ಅವ್ರ ನಂಬರ್ ನಾವು ಹಾಕಿರ್ತೀವಿ. ಸೊ ಇದಿಷ್ಟು ಡೈರೆಕ್ಟ್ ವಿಚಾರಗಳು. ನೆಕ್ಸ್ಟ್ ಇನ್ನೂ ಬೇರೆ ಕೆಲವ್ರನ್ನ ಮಾತಾಡಿಸ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.